ಮೊದಲನೇ ಕವಿತೆ ಕವಿತೆ ಹುಟ್ಟುವುದಿಲ್ಲ ಅಂತ. ಯಾರನ್ನಾದರೂ ಪ್ರೀತಿಸದಿದ್ದರೆ, ವಿರಹ ವೇದನೆಯಲ್ಲಿ ಬೇಯದಿದ್ದರೆ, ಮೋಹ ಕಾಮಗಳಲ್ಲಿ ತೊಳಲದಿದ್ದರೆ ಕವಿತೆ ಹುಟ್ಟುವುದಿಲ್ಲ. ರೂಢಿಗತ ಹಾದಿ ಬಿಟ್ಟು ಹೊಸ ಹಾದಿ ಹುಡುಕದಿದ್ದರೆ, ನಿರ್ಲಿಪ್ತತೆಯಿಂದ ಹಾರಿ ಏರಿಳಿತಗಳಲ್ಲಿ ಹಾರದಿದ್ದರೆ ಕವಿತೆ ಹುಟ್ಟುವುದಿಲ್ಲ. ವೇದಿಕೆಯ ಮುಂದಣ ರಸಗಳಿಗೆಯಲ್ಲಿ ಪರದೆಯ ಹಿಂದಿನ ಬಿಕ್ಕ ಅರಿಯದಿದ್ದರೆ, ಮಾತಿನ ಗದ್ದಲದಲ್ಲಿ ಮೌನದ ಕೂಗ ತಿಳಿಯದಿದ್ದರೆ ಕವಿತೆ ಹುಟ್ಟುವುದಿಲ್ಲ. ಹೂವಿನ ಪರಿಮಳ ಸವಿಯುವಾಗ ಗೊಬ್ಬರದ ವಾಸನೆಗೆ ಮೂಗ ಮೀಸಲಿಡದಿದ್ದರೆ, ನಾಡೆಲ್ಲ ನಡಬಗ್ಗಿಸಿ ಪರಾಕು ಪಂಪನ್ನೊತ್ತುವಾಗ ಚೂರಾದರೂ ತಲೆ ಎತ್ತದಿದ್ದರೆ ಕವಿತೆ ಹುಟ್ಟುವುದಿಲ್ಲ. ತಪ್ಪೊಳಗಿನ ಸರಿಯ, ಸರಿಯೊಳಗಿನ ತಪ್ಪ ಕಾಣುವ ಕಣ್ಣ ಹೊಂದದಿದ್ದರೆ, ರೇಗನ್ನು ರಾಗವಾಗಿಸುವ, ಅಂಟಿದ ಕಲೆಗಳನ್ನೇ ಕಲೆಯಾಗಿಸುವ ಕಸುಬು ಬಾರದಿದ್ದರೆ ಕವಿತೆ ಹುಟ್ಟುವುದಿಲ್ಲ. ಇನ್ನೊಂದು ಕವಿತೆ ನಾನು ಗಂಡಸಲ್ಲ ಅಂತ. ನಾನು ಹುಟ್ಟಿದಾಗ ನನ್ನಲ್ಲಿನ ಅಂಗಾಂಗಗಳನ್ನು ನೋಡಿ ಹೇಳಿದ್ದು ನೀವೇ, ಇದು ಗಂಡು ಮಗು ಎಂದು. ಬರಬರುತ್ತಾ ನನ್ನಲ್ಲಿನ ಹೆಣ್ತನ ಗಂಡ್ತನದ ನ್ಯೂನತೆಗಳನ್ನು ನೋಡಿ ಅಂದಿದ್ದು ನೀವೇ, ನೀನು ಗಂಡಸಲ್ಲ ಎಂದು. ಗಂಡು ಎಂದಿದ್ದು ನೀವೇ, ಮತ್ತೆ ಗಂಡಸಲ್ಲ ಎಂದಿದ್ದು ನೀವೇ, ನೀವೇ ಸ ಅಂದಿದ್ದು ನೀವೇ. ಸಾಕಿನ್ನು ನೀವು ಹೇಳಿದ್ದು ನಾನು ಕೇಳಿದ್ದು, ನನ್ನ ದೇಹ ನನ್ನ ಭಾವ, ಈಗ ನಾನೇ ಹೇಳುತ್ತೇನೆ, ನಾನು ಗಂಡಸಲ್ಲ ಏನಿವಾಗ?
ಧನ್ಯವಾದಗಳು ಗೌತಮ್ ನಿಮಗೆ. ಈಗ ವಿನಯ ಸಿ ತಮ್ಮ ಪದ್ಯವನ್ನು ಓದಬೇಕಂತ ಕೇಳ್ಕೊಳ್ತೀನಿ.